ಜೈ Mylarlingeshwara. 7 ಕೋಟಿ 7 ಕೋಟಿ ಮೈಲಾರಲಿಂಗನಿಗೆ 7 ಕೋಟಿ. ಭಕ್ತರ ಮನೆಯ ಒಡೆಯ ಇವನು, ಭಕ್ತರ ಮನದ ಒಡೆಯ ಇವನು. 7 ಕೋಟಿ 7 ಕೋಟಿ ಮೈಲಾರಲಿಂಗನಿಗೆ 7 ಕೋಟಿ. ಮೈಲಾರಪುರದ ನಿವಾಸಿ ಇವನು, ಹೊನ್ನಕೇರಿಯ ವಾಸಿ ಇವನು. 7 ಕೋಟಿ 7 ಕೋಟಿ ಮೈಲಾರಲಿಂಗನಿಗೆ 7 ಕೋಟಿ. ಅಪಾರ ಮಹಿಮೆಯ ಪ್ರಭು ಇವನು, ಮನದ ಪ್ರತಿಮೆಗೆ ಗುರು ಇವನು. 7 ಕೋಟಿ 7 ಕೋಟಿ ಮೈಲಾರಲಿಂಗನಿಗೆ 7 ಕೋಟಿ. ಹೊನ್ನಕೇರಿಯ ಮಲ್ಲಯ್ಯ ಇವನು, ಬಂಗಾರ ಭಂಡಾರ ಒಡೆಯ ಇವನು. 7 ಕೋಟಿ 7 ಕೋಟಿ ಮೈಲಾರಲಿಂಗನಿಗೆ 7 ಕೋಟಿ. ನಮ್ಮ ಮನೆಯ ಕುಲದೀಪಕ ಇವನು, ನಮ್ಮ ಕಷ್ಟಗಳ ಹಾರಕ ಇವನು. 7 ಕೋಟಿ 7 ಕೋಟಿ ಮೈಲಾರಲಿಂಗನಿಗೆ 7 ಕೋಟಿ. ಅಂದ ಚಂದಕ್ಕೆ ಸಾಟಿಯು ಇವನು, ಭಂಡಾರದ ಸಾನ್ನಿಧ್ಯ ವಹಿಸಿ ನಿಂತವನು. 7 ಕೋಟಿ 7 ಕೋಟಿ ಮೈಲಾರಲಿಂಗನಿಗೆ 7 ಕೋಟಿ. ಲಿಂಗ ಭೇದವ ಮರೆತು ನಿಂತವನು, ಎಲ್ಲರ ಮನದಲ್ಲಿ ಒಂದಾಗಿಹನು. 7 ಕೋಟಿ 7 ಕೋಟಿ ಮೈಲಾರಲಿಂಗನಿಗೆ 7 ಕೋಟಿ. 7 ಕೋಟಿ 7 ಕೋಟಿ ಮೈಲಾರಲಿಂಗನಿಗೆ 7 ಕೋಟಿ. 7 ಕೋಟಿ 7 ಕೋಟಿ ಮೈಲಾರಲಿಂಗನಿಗೆ 7 ಕೋಟಿ. ಪ್ರಿಯದೇವ ಭಂಡಾರ ಮಲ್ಲಯ್ಯನಿಗೆ ಪ್ರಿಯಭಕ್ತನಿಂದ ಸ್ವರಚಿತ ಭಕ್ತಿಗೀತೆ ಸಮರ್ಪಣೆ. ಭಂಡಾರದ ಒಡೆಯ ಮಲ್ಲಯ್ಯನಿಗೆ ಜೈ. ಹೊನ್ನಕೇರಿ ಮಲ್ಲಯ್ಯನಿಗೆ ಜೈ. ಮೈಲಾಪುರ ಮಹಾಲಿಂಗೇಶ್ವರನಿಗೆ ಜೈ.